ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಇಂದಿನ ಈ ವಿಡಿಯೋದಲ್ಲಿ ನಾವು ಬೈಬಲ್ ಮತ್ತು ಕುರಾನ್ನಲ್ಲಿರುವ ಈಸಾ ನಬಿ ಅಲೈಹಿಸ್ಸಲಾಂ ಅವರ ಕಥೆಯನ್ನು ನೋಡಲಿದ್ದೇವೆ. ಅದರಲ್ಲಿನ ಹೋಲಿಕೆಗಳು ಮತ್ತು ವ್ಯತ್ಯಾಸಗಳು ಯಾವುವು ಎಂಬುದನ್ನು ಈ ವಿಡಿಯೋ ಮೂಲಕ ಅರ್ಥಮಾಡಿಕೊಳ್ಳೋಣ. ಒಮ್ಮೆ ಊಹಿಸಿಕೊಳ್ಳಿ, ಗರ್ಭಿಣಿಯಾದ ಓರ್ವ ಯುವತಿ ಒಂದು ಖರ್ಜೂರದ ಮರದ ನೆರಳಿನಲ್ಲಿ ಒಂಟಿಯಾಗಿ ಕುಳಿತಿದ್ದಾಳೆ. ಹೆರಿಗೆ ನೋವು ಹೆಚ್ಚಾಗುತ್ತಲೇ ಇದೆ. ಆದರೆ ಹೆರಿಗೆ ನೋವಿಗಿಂತ ಹೆಚ್ಚಾಗಿ ಅವಳನ್ನು ಕಾಡುತ್ತಿದ್ದುದು ಇನ್ನೊಂದು ವಿಷಯವಾಗಿತ್ತು: ತನ್ನ ಮೇಲೆ ವ್ಯಭಿಚಾರದ ಆರೋಪ ಹೊರಿಸಬಹುದೆಂಬ ಭಯ. ಏಕೆಂದರೆ ಅವಳು ಗರ್ಭದಲ್ಲಿ ಹೊತ್ತಿದ್ದ ಮಗು ಒಂದು ಸಾಮಾನ್ಯ ಮಗುವಾಗಿರಲಿಲ್ಲ. ಅದು ಒಂದು ಅದ್ಭುತವಾಗಿತ್ತು. ತಂದೆಯಿಲ್ಲದೆ ಸೃಷ್ಟಿಯಾದ ಮಗು. ಹೌದು, ಯಾವುದೇ ಪುರುಷನ ಸ್ಪರ್ಶವಿಲ್ಲದೆ ಅವಳು ಗರ್ಭಿಣಿಯಾಗಿದ್ದಳು. ಈಗ ಅವಳು ಆ ಮಗುವಿಗೆ ಜನ್ಮ ನೀಡಲಿದ್ದಾಳೆ. ಆದರೆ ಅವಳ ಜನರು ಅವಳನ್ನು ನಂಬುವುದಿಲ್ಲ. ಅವರು ಅವಳನ್ನು ಸುಳ್ಳುಗಾರ್ತಿ ಎಂದು ಕರೆಯುತ್ತಾರೆ. ಹೀಗೆ ತಂದೆಯಿಲ್ಲದೆ ಜನಿಸಿದ, ದೇವರ ಇಚ್ಛೆಯಿಂದ ಸತ್ತವರನ್ನು ಬದುಕಿಸಿದ, ಗುಣಪಡಿಸಲಾಗದ ರೋಗಗಳನ್ನು ವಾಸಿ ಮಾಡಿದ, ಹುಟ್ಟು ಕುರುಡರಿಗೆ ದೃಷ್ಟಿ ನೀಡಿದ, ಸ್ವರ್ಗಕ್ಕೆ ಏರಿಸಲ್ಪಟ್ಟ ಆ ಮಗುವೇ ಮರಿಯಂ ಬೀವಿ ಅವರ ಪುತ್ರರಾದ ಮಸೀಹ್, ಅಂದರೆ ನಮಗೆಲ್ಲರಿಗೂ ಸುಪರಿಚಿತರಾದ ಈಸಾ ನಬಿ ಅಲೈಹಿಸ್ಸಲಾಂ. ಮರಿಯಂ ಬೀವಿ ಜನಿಸುವ ಮೊದಲು ಅವರ ತಾಯಿ ಹನ್ನಾ ತನಗೊಂದು ಗಂಡು ಮಗು ಜನಿಸಿದರೆ ಅವನನ್ನು ಜೆರುಸಲೇಂನ ಆರಾಧನಾಲಯದ ಸೇವೆಗಾಗಿ ಸಮರ್ಪಿಸುವುದಾಗಿ ಹರಕೆ ಹೊತ್ತಿದ್ದರು. ಕುರಾನ್ನಲ್ಲಿ ಈ ಬಗ್ಗೆ ಉಲ್ಲೇಖವಿದೆ. ಆದರೆ ಅವರಿಗೆ ಜನಿಸಿದ್ದು ಒಂದು ಹೆಣ್ಣು ಮಗು. ಮೊದಮೊದಲು ದೇವರು ತನ್ನ ಪ್ರಾರ್ಥನೆಯನ್ನು ಸ್ವೀಕರಿಸಲಿಲ್ಲ ಎಂದು ಅವರಿಗೆ ಅನಿಸಿರಬಹುದು. ಆದರೆ ವಾಸ್ತವದಲ್ಲಿ ದೇವರು ಆ ಪ್ರಾರ್ಥನೆಯನ್ನು ಅದಕ್ಕಿಂತಲೂ ಸುಂದರವಾಗಿ ಸ್ವೀಕರಿಸಿದ್ದನು. ಹೆಣ್ಣು ಮಗುವಾಗಿದ್ದರೂ ಮರಿಯಂ ಬೀವಿ ಅವರ ತಾಯಿ ಅವಳನ್ನು ಪವಿತ್ರ ಭವನದ ಸೇವೆಗೆ ಸಮರ್ಪಿಸಿದರು. ಒಬ್ಬ ಹೆಣ್ಣು ಮಗಳನ್ನು ಅಂತಹ ಸ್ಥಳಕ್ಕೆ ಸಮರ್ಪಿಸುವುದು ಹಿಂದೆಂದೂ ಕೇಳರಿಯದ ವಿಷಯವಾಗಿತ್ತು. ಅಲ್ಲಿ ಮರಿಯಂ ಬೀವಿ ಹಗಲು ರಾತ್ರಿ ದೇವರನ್ನು ಆರಾಧಿಸುತ್ತಾ ಸಮರ್ಪಿತ ಜೀವನವನ್ನು ನಡೆಸಿದರು. ಅವರ ಪಾಲನೆಯ ಜವಾಬ್ದಾರಿಯನ್ನು ಅವರ ಚಿಕ್ಕಮ್ಮನ ಪತಿ ಮತ್ತು ಪ್ರವಾದಿಯಾದ ಝಕರಿಯಾ ನಬಿ ಅಲೈಹಿಸ್ಸಲಾಂ ವಹಿಸಿದ್ದರು. ಅವರು ಮರಿಯಂ ಬೀವಿ ಅವರನ್ನು ಬಹಳವಾಗಿ ಪ್ರೀತಿಸುತ್ತಿದ್ದರು. ಒಂದು ದಿನ ಮರಿಯಂ ಬೀವಿ ಆರಾಧನೆಯಲ್ಲಿ ಮಗ್ನರಾಗಿದ್ದಾಗ ಇದ್ದಕ್ಕಿದ್ದಂತೆ ತಮ್ಮ ಮುಂದೆ ಒಬ್ಬ ಪುರುಷನನ್ನು ಕಂಡರು. ಆ ದೃಶ್ಯದಿಂದ ಆಘಾತಕ್ಕೊಳಗಾಗಿ ಅವರ ಹೃದಯ ಭಯದಿಂದ ತುಂಬಿಹೋಯಿತು. ಆತ ತನಗೆ ಕೇಡು ಬಗೆಯಬಹುದೆಂದು ಅವರು ಹೆದರಿದರು. ಆದರೆ ಅವರ ಮುಂದೆ ನಿಂತಿದ್ದವನು ಸಾಮಾನ್ಯ ಮನುಷ್ಯನಾಗಿರಲಿಲ್ಲ. ಅವನಿಗೆ ಯಾವುದೇ ಕೆಟ್ಟ ಉದ್ದೇಶವಿರಲಿಲ್ಲ. ಅವರೇ ಜಿಬ್ರೀಲ್ ಅಲೈಹಿಸ್ಸಲಾಂ. ಅವಳಿಗೆ ಭಯವಾಗಬಾರದೆಂದು ಅವರು ಮಾನವ ರೂಪದಲ್ಲಿ ಕಾಣಿಸಿಕೊಂಡಿದ್ದರು. ಒಂದು ಶುಭ ಸುದ್ದಿಯನ್ನು ತಿಳಿಸುವುದಕ್ಕಾಗಿಯೇ ಅವರು ಬಂದಿದ್ದರು. ಶಾಂತ ಮತ್ತು ಆಶ್ವಾಸದಾಯಕ ಧ್ವನಿಯಲ್ಲಿ ಅವರು ಹೇಳಿದರು, ಹೀಗೆ ಈಸಾ ನಬಿ ಅಲೈಹಿಸ್ಸಲಾಂ ಅವರು ತಂದೆಯಿಲ್ಲದೆ ಜನಿಸಬೇಕೆಂದು ಸರ್ವಶಕ್ತನಾದ ದೇವರು ನಿರ್ಧರಿಸಿದ್ದಾನೆ ಮತ್ತು ಅದು ದೇವರಿಗೆ ಬಹಳ ಸುಲಭವಾದ ವಿಷಯವೆಂದು ಮರಿಯಂ ಬೀವಿ ಅವರಿಗೆ ತಿಳಿಸಲಾಯಿತು. ದೇವರು ಮೊದಲ ಮಾನವನಾದ ಆದಂ ನಬಿ ಅಲೈಹಿಸ್ಸಲಾಂ ಅವರನ್ನು ತಂದೆ ತಾಯಿಯಿಲ್ಲದೆ ಸೃಷ್ಟಿಸಿದಂತೆಯೇ ಈಸಾ ನಬಿ ಅಲೈಹಿಸ್ಸಲಾಂ ಅವರನ್ನು ತಂದೆಯಿಲ್ಲದೆ ಸೃಷ್ಟಿಸಲು ಸಮರ್ಥನಾಗಿದ್ದನು. ಮರಿಯಂ ಬೀವಿ ಅವರಂತಹ ಪವಿತ್ರ ತಾಯಿಗೆ ಮಾತ್ರ ಈ ಜವಾಬ್ದಾರಿಯನ್ನು ಹೊರಲು ಸಾಧ್ಯವಿತ್ತು.
ಬೈಬಲ್ನಲ್ಲಿ ಮರಿಯಾಳ ಕಥೆಯನ್ನು ಇದೇ ರೀತಿ ಹೇಳಲಾಗಿದೆ. ಆದರೆ ಅವಳ ಗರ್ಭಧಾರಣೆಯ ಬಗ್ಗೆ ಯಾರೂ ಅನುಮಾನಿಸುವುದಿಲ್ಲ ಅಥವಾ ಪ್ರಶ್ನಿಸುವುದಿಲ್ಲ ಎಂಬುದು ಕುತೂಹಲಕಾರಿ. ಅದೇ ಸಮಯದಲ್ಲಿ ಕುರಾನ್ ಪ್ರಕಾರ ಇದು ಮರಿಯಂ ಬೀವಿ ಅವರಿಗೆ ಒಂದು ದೊಡ್ಡ ಪರೀಕ್ಷೆಯ ಆರಂಭವಾಗಿತ್ತು. ದಿನಗಳು ಕಳೆದವು, ಹೆರಿಗೆ ಸಮೀಪಿಸಿತು. ಈ ಭಾವನಾತ್ಮಕ ಬಿರುಗಾಳಿಯೊಂದಿಗೆ ಅವಳು ಎಲ್ಲರಿಂದ ದೂರವಾದ ಸ್ಥಳಕ್ಕೆ ತೆರಳಿದಳು. ನೋವಿನಿಂದ ಹೆರಿಗೆಯಾಗುವ ಸಮಯ ಬಂದಾಗ ಅವಳು ಒಂದು ಖರ್ಜೂರದ ಮರದ ಬುಡಕ್ಕೆ ಒರಗಿ ನಿಂತಳು. ನೋವು ಮತ್ತು ದುಃಖ ಅವಳನ್ನು ಆವರಿಸಿತು. ಆ ಭಯವನ್ನು ನೀವು ಊಹಿಸಬಲ್ಲಿರಾ? ಹೆರಿಗೆ ನೋವಿಗಿಂತ ಹೆಚ್ಚಾಗಿ ಅವಳನ್ನು ಕಾಡುತ್ತಿದ್ದುದು ಊರಿನವರು ಏನು ಹೇಳುತ್ತಾರೆ ಎಂಬ ಚಿಂತೆಯಾಗಿತ್ತು. ಮರಿಯಂ ಬೀವಿ ಅನುಭವಿಸಿದ ಆತಂಕ, ಹೆರಿಗೆ ಹೇಗೆ ನಡೆಯಿತು ಮತ್ತು ಅವಳ ಜನರು ಅವಳನ್ನು ಹೇಗೆ ಸ್ವೀಕರಿಸಿದರು ಎಂಬುದನ್ನು ಕುರಾನ್ನಲ್ಲಿ ಸ್ಪಷ್ಟವಾಗಿ ವಿವರಿಸಲಾಗಿದೆ. ಆದರೆ ಬೈಬಲ್ನಲ್ಲಿ ಕಥೆಯ ಈ ಭಾಗದ ಬಗ್ಗೆ ಅಥವಾ ಈ ಘಟನೆಗೆ ಜನರ ಪ್ರತಿಕ್ರಿಯೆಯ ಬಗ್ಗೆ ಯಾವುದೇ ಉಲ್ಲೇಖವಿಲ್ಲ. ಇದು ಅವಳ ಪಾವಿತ್ರ್ಯಕ್ಕೆ ಕಳಂಕ ತರುವುದಿಲ್ಲವೇ? ಮುಂದೆನಾಯಿತು ಎಂದು ನೋಡೋಣ. ಜನರು ಅವಳ ಮೇಲೆ ಘೋರ ಪಾಪದ ಆರೋಪ ಮಾಡಿದರು. ಆದರೆ ಅವಳ ಮುಗ್ಧತೆ ಸಾಬೀತಾಗಬೇಕಿತ್ತು. ದೇವರ ಮಾರ್ಗದರ್ಶನದಲ್ಲಿ ಆ ಮಗುವೇ ಅವಳನ್ನು ರಕ್ಷಿಸಬೇಕಿತ್ತು. ಅವಳು ತೊಟ್ಟಿಲಲ್ಲಿದ್ದ ಮಗುವಿನ ಕಡೆಗೆ ಬೆರಳು ತೋರಿಸಿದಳು. ಅವರು ಆಘಾತದಿಂದ, ತೊಟ್ಟಿಲಲ್ಲಿರುವ ಮಗುವಿನೊಂದಿಗೆ ನಾವು ಹೇಗೆ ಮಾತನಾಡಲು ಸಾಧ್ಯ ಎಂದು ಕೇಳಿದರು. ಆದರೆ ಅವರಿಗೆ ತಿಳಿಯದ ಒಂದು ವಿಷಯವಿತ್ತು. ಆಗ ತೊಟ್ಟಿಲಲ್ಲಿದ್ದ ಈಸಾ ನಬಿ ಅಲಹಿಸ್ಸಲಾಂ ಮಾತನಾಡಲು ಪ್ರಾರಂಭಿಸಿದರು. ಒಂದು ಹಸುಗೂಸು ಮಾತನಾಡುವುದನ್ನು ಕೇಳಿ ಎಲ್ಲರೂ ಆಶ್ಚರ್ಯಚಕಿತರಾದರು. ಆದರೆ ತೊಟ್ಟಿಲಲ್ಲಿ ಈಸಾ ನಬಿ ಅಲೈಹಿಸ್ಸಲಾಂ ಮಾತನಾಡಿದ ಈ ಘಟನೆ ಬೈಬಲ್ನಲ್ಲಿ ಉಲ್ಲೇಖವಾಗಿಲ್ಲ. ಹಾಗಾದರೆ ಬೈಬಲ್ನಲ್ಲಿ ಈ ಕಥೆಯನ್ನು ಹೇಗೆ ಹೇಳಲಾಗಿದೆ? ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಧರ್ಮದ ಪ್ರಕಾರ ಮಸೀಹ್ ಜನಿಸಿದ್ದು ಆ ಪ್ರದೇಶದ ರಾಜನಾಗಿದ್ದ ಹೆರೋದನಿಗೆ ಒಂದು ಬೆದರಿಕೆಯಾಗಿತ್ತು. ಸುವಾರ್ತೆಯ ವಿವರಣೆಯ ಪ್ರಕಾರ ಆ ಸಮಯದಲ್ಲಿ ಜ್ಞಾನಿಗಳು ಮತ್ತು ಜ್ಯೋತಿಷಿಗಳು ಬಂದು, ಯಹೂದ್ಯರ ರಾಜನಾಗಿ ಜನಿಸಿದವನು ಎಲ್ಲಿದ್ದಾನೆ? ನಾವು ಪೂರ್ವದಲ್ಲಿ ಅವನ ನಕ್ಷತ್ರವನ್ನು ಕಂಡು ಅವನನ್ನು ಆರಾಧಿಸಲು ಬಂದಿದ್ದೇವೆ ಎಂದು ಕೇಳಿದರು. ಇದನ್ನು ಕೇಳಿದ ರಾಜನು ವಿಚಲಿತನಾದನು. ತನ್ನ ಅಧಿಕಾರವನ್ನು ಕಳೆದುಕೊಳ್ಳುವ ಭಯದಿಂದ ಆ ಕ್ರೂರ ರಾಜನು ಒಂದು ಭಯಾನಕ ಆದೇಶವನ್ನು ಹೊರಡಿಸಿದನು. ಇದು ಪ್ರವಾದಿ ಮೋಶೆಯವರ ಕಥೆಯಲ್ಲಿನ ಆದೇಶಕ್ಕೆ ಸಮಾನವಾಗಿತ್ತು. ಆದರೆ ಹೆರೋದನು ಒಂದು ವಿಷಯವನ್ನು ಮರೆತಿದ್ದನು. ದೇವರು ತನ್ನ ದಾಸನನ್ನು ರಕ್ಷಿಸಲು ನಿರ್ಧರಿಸಿದರೆ ಯಾರೂ ಅದಕ್ಕೆ ಅಡ್ಡಿಯಾಗಲು ಸಾಧ್ಯವಿಲ್ಲ. ಆದರೆ ಈಸಾ ನಬಿ ಅಲೈಹಿಸ್ಸಲಾಂ ಹೇಗೆ ರಕ್ಷಿಸಲ್ಪಡುತ್ತಾರೆ? ಬೈಬಲ್ನಲ್ಲಿ ಮರಿಯಾಳಿಗೆ ಯೋಸೆಫ್ ಎಂಬ ಯುವಕನೊಂದಿಗೆ ನಿಶ್ಚಿತಾರ್ಥವಾಗಿತ್ತು ಎಂದು ಹೇಳಲಾಗಿದೆ. ಆದರೆ ಇಸ್ಲಾಮಿಕ್ ಗ್ರಂಥಗಳಲ್ಲಿ ಅಂತಹ ವ್ಯಕ್ತಿ ಅಥವಾ ನಿಶ್ಚಿತಾರ್ಥದ ಬಗ್ಗೆ ಉಲ್ಲೇಖವಿಲ್ಲ. ಮತ್ತಾಯನ ಸುವಾರ್ತೆಯ ಪ್ರಕಾರ ರಾಜನ ಆದೇಶಕ್ಕೆ ಸ್ವಲ್ಪ ಮುಂಚೆ ಒಬ್ಬ ದೇವದೂತನು ಕನಸಿನಲ್ಲಿ ಯೋಸೆಫ್ಗೆ ಕಾಣಿಸಿಕೊಂಡನು. ಈಸಾ ನಬಿ ಅಲೈಹಿಸ್ಸಲಾಂ ಅವರು ಸ್ವಲ್ಪ ಕಾಲ ಈಜಿಪ್ಟ್ನಲ್ಲಿ ಕಳೆದರು. ರಾಜನ ಮರಣದ ನಂತರ ಅವರು ನಜರೆತ್ಗೆ ಹಿಂತಿರುಗಿ ನೆಲೆಸಿದರು. ಹಾಗಾದರೆ ಈಸಾ ನಬಿ ಅಲೈಹಿಸ್ಸಲಾಂ ಅವರಿಗೆ ಪ್ರವಾದಿತ್ವದ ಜವಾಬ್ದಾರಿ ಹೇಗೆ ಲಭಿಸಿತು? ಅಪ್ಪಟಿಕೆ ಅವರಿಗೆ 30 ವರ್ಷ ವಯಸ್ಸಾಗಿತ್ತು. ದೇವರ ಸಂದೇಶವನ್ನು ಜನರಿಗೆ ತಲುಪಿಸಲು ಅವರು ಆಧ್ಯಾತ್ಮಿಕವಾಗಿ ಸಿದ್ಧರಾಗಿದ್ದರು.
ಇಸ್ಲಾಂ ಪ್ರಕಾರ ಜಿಬ್ರೀಲ್ ಅಲೈಹಿಸ್ಸಲಾಂ ದಿವ್ಯ ಸಂದೇಶವನ್ನು ತಲುಪಿಸುವುದರೊಂದಿಗೆ ಅವರ ಧ್ಯೇಯವು ಪ್ರಾರಂಭವಾಯಿತು. ಕುರಾನ್ನಲ್ಲಿ ಜಿಬ್ರೀಲ್ ಅಲೈಹಿಸ್ಸಲಾಂ ಅವರ ಇನ್ನೊಂದು ಹೆಸರು ರೂಹುಲ್ ಖುದ್ಸ್, ಅಂದರೆ ಪವಿತ್ರಾತ್ಮ. ಆದರೆ ಸುವಾರ್ತೆಯ ವಿವರಣೆ ಪ್ರಕಾರ ದೀಕ್ಷಾಸ್ನಾನದ ನಂತರ ಪವಿತ್ರಾತ್ಮವು ಅವರನ್ನು ಅರಣ್ಯಕ್ಕೆ ಕರೆದೊಯ್ದಿತು. ಅಲ್ಲಿ ಅವರು 40 ದಿನಗಳ ಕಾಲ ಶೈತಾನನಿಂದ ಪರೀಕ್ಷಿಸಲ್ಪಟ್ಟರು. ಸುವಾರ್ತೆಯಲ್ಲಿ ಇದನ್ನು ಹೀಗೆ ವಿವರಿಸಲಾಗಿದೆ: ನಂತರ ಶೈತಾನನು ಅವರನ್ನು ಅತಿ ಎತ್ತರದ ಪರ್ವತದ ಮೇಲೆ ಕರೆದೊಯ್ದು ಕ್ಷಣಮಾತ್ರದಲ್ಲಿ ಪ್ರಪಂಚದ ಎಲ್ಲಾ ರಾಜ್ಯಗಳನ್ನು ಅವರಿಗೆ ತೋರಿಸಿದನು. ಇದು ನಿಮಗೂ ವಿಚಿತ್ರವೆನಿಸುವುದಿಲ್ಲವೇ? ಬೈಬಲ್ ಪ್ರಕಾರ ಏಸು ಶೈತಾನನಿಂದ ಪರೀಕ್ಷಿಸಲ್ಪಟ್ಟರು, ಅಂದರೆ ನಮ್ಮಂತೆಯೇ ಪರೀಕ್ಷೆಗೆ ಒಳಗಾಗಬಲ್ಲ ವ್ಯಕ್ತಿಯಾಗಿದ್ದರು. ಆದರೆ ಕ್ರಿಶ್ಚಿಯನ್ ಧರ್ಮದಲ್ಲಿ ಅವರು ದೇವರಾಗಿದ್ದರೆ ಅವರನ್ನು ಪರೀಕ್ಷಿಸಲು ಹೇಗೆ ಸಾಧ್ಯ? ಶೈತಾನನಿಗೂ ಅವರ ಸ್ವಭಾವ ತಿಳಿದಿರಬೇಕು. ಹಾಗಿದ್ದ ಮೇಲೆ ಅವರನ್ನು ದಾರಿತಪ್ಪಿಸಲು ಏಕೆ ಪ್ರಯತ್ನಿಸಬೇಕು? ಆದರೆ ಬೈಬಲ್ನಲ್ಲಿ ಶೈತಾನನು ಹಾಗೆ ಪ್ರಯತ್ನಿಸುವುದನ್ನು ನಾವು ಕಾಣುತ್ತೇವೆ. ಆದರೆ ಈಸಾ ನಬಿ ಅಲೈಹಿಸ್ಸಲಾಂ ಅವರ ಉತ್ತರ ಸ್ಪಷ್ಟವಾಗಿತ್ತು. ಅವರು ಎಂದಿಗೂ ಶೈತಾನನನ್ನು ಆರಾಧಿಸುವುದಿಲ್ಲ, ದೇವರನ್ನು ಮಾತ್ರ ಆರಾಧಿಸಿ ಸೇವೆ ಸಲ್ಲಿಸುವುದಾಗಿ ಹೇಳಿದರು. ಹಣ, ಶೈತಾನ ಅಥವಾ ಇನ್ಯಾವುದೇ ಸೃಷ್ಟಿಯನ್ನು ಆರಾಧಿಸಬಾರದೆಂದು ಅವರು ಒತ್ತಿ ಹೇಳಿದರು. ಶೈತಾನನು ಅವರನ್ನು 40 ದಿನಗಳ ಕಾಲ ಪರೀಕ್ಷಿಸಿದನೆಂದು ಬೈಬಲ್ ಹೇಳುತ್ತದೆ. ಹೌದು, 40 ದಿನಗಳು. ಆದರೆ ಕೊನೆಗೆ ಶೈತಾನನು ವಿಫಲನಾದನು. ನಂತರ ಈಸಾ ನಬಿ ಅಲೈಹಿಸ್ಸಲಾಂ ಅವರು ಗಲಿಲಾಯಕ್ಕೆ ಮರಳಿದರು. ಅಲ್ಲಿನ ಜನರಾದ ಇಸ್ರೇಲ್ ಜನಾಂಗವು ಸಂಪೂರ್ಣವಾಗಿ ದಾರಿ ತಪ್ಪಿದ್ದರು. ಅವರು ದೈವಿಕ ಆಜ್ಞೆಗಳಿಗಿಂತ ಭೌತಿಕ ಹಿತಾಸಕ್ತಿಗಳಿಗೆ ಆದ್ಯತೆ ನೀಡಿದರು ಮತ್ತು ತಮ್ಮ ಸ್ವಾರ್ಥಕ್ಕಾಗಿ ಪ್ರವಾದಿಗಳನ್ನು ಕೊಲ್ಲಲು ಹಿಂಜರಿಯಲಿಲ್ಲ. ಈಸಾ ನಬಿ ಅಲೈಹಿಸ್ಸಲಾಂ ಅವರು ತೌರಾತ್ ತೋರಾ ಅನ್ನು ಕಲಿತಿದ್ದರಿಂದ ಧರ್ಮವನ್ನು ತಮ್ಮ ಸ್ವಂತ ಲಾಭಕ್ಕಾಗಿ ಬಳಸುವವರ ವಿರುದ್ಧ ಅವರು ನಿಂತರು. ಅವರ ಉಪದೇಶಗಳು ಮತ್ತು ಮಾತುಗಳು ಜನರ ಮೇಲೆ ಬಲವಾದ ಪ್ರಭಾವ ಬೀರಿದವು. ಅವರ ಧ್ಯೇಯವು ಹೇಗೆ ಪ್ರಾರಂಭವಾಯಿತು ಎಂಬುದರ ಕುರಿತು ಬೈಬಲ್ ಬೇರೆಯೇ ಕಥೆಯನ್ನು ಹೇಳುತ್ತದೆ. ಯೋಹಾನ ಸ್ನಾನಿಕನಿಂದ ಯೇಸು ಜೋರ್ಡಾನ್ ನದಿಯಲ್ಲಿ ದೀಕ್ಷಾಸ್ನಾನ ಪಡೆದರು. ಯೇಸು ನೀರಿನಿಂದ ಹೊರಬಂದಾಗ ಪವಿತ್ರಾತ್ಮವು ಪಾರಿವಾಳದ ರೂಪದಲ್ಲಿ ಅವರ ಮೇಲೆ ಇಳಿದು ಬಂದಿತು. ಕುರಾನ್ ಪ್ರಕಾರ ಅವರು ತಮಗಿಂತ ಮೊದಲು ಬಂದ ಪ್ರವಾದಿಗಳ ಧ್ಯೇಯವನ್ನು ಮುಂದುವರೆಸುತ್ತಿದ್ದರು. ಅವರು ಜನರನ್ನು ಸಮ್ಮತವಾದ ವಿಷಯಗಳತ್ತ ಮಾರ್ಗದರ್ಶನ ಮಾಡಿದರು, ನಿಷಿದ್ಧ ವಿಷಯಗಳ ಬಗ್ಗೆ ಎಚ್ಚರಿಸಿದರು ಮತ್ತು ದೇವರನ್ನು ಆರಾಧಿಸುವಂತೆ ನೆನಪಿಸಿದರು. ಈಗ ಆ ಸಂಭಾಷಣೆಗಳನ್ನು ಒಂದು ಉದಾಹರಣೆಯ ಮೂಲಕ ನೋಡಲು ಪ್ರಯತ್ನಿಸೋಣ. ಒಂದು ದಿನ ಒಬ್ಬ ಶಾಸ್ತ್ರಿ, ಅಂದರೆ ಒಬ್ಬ ಧರ್ಮ ಪಂಡಿತನು, ಈಸಾ ನಬಿ ಅಲೈಹಿಸ್ಸಲಾಂ ಅವರನ್ನು ಸಮೀಪಿಸಿ ಒಂದು ಪ್ರಶ್ನೆ ಕೇಳಿದನು. ಮಾರ್ಕನ ಸುವಾರ್ತೆಯಿಂದ ಆಯ್ದ ಭಾಗ ಇಲ್ಲಿದೆ. ಪ್ರಚಲಿತ ಕ್ರಿಶ್ಚಿಯನ್ ದೇವತಾಶಾಸ್ತ್ರವನ್ನು ಪರಿಗಣಿಸಿದರೆ ಇದು ಅನಿರೀಕ್ಷಿತ ಉತ್ತರವೆಂದು ತೋರುತ್ತದೆ, ಅಲ್ಲವೇ? ಈಸಾ ನಬಿ ಅಲೈಹಿಸ್ಸಲಾಂ ಅವರು ಶೈತಾನನಿಗೆ ಹೇಳಿದ್ದು ನಿಮಗೆ ನೆನಪಿದೆಯೇ? ಇಲ್ಲೂ ಅದನ್ನೇ ಅವರು ದೃಢೀಕರಿಸುತ್ತಿರುವಂತೆ ತೋರುತ್ತಿಲ್ಲವೇ? ಕರ್ತನೇ ನಮ್ಮ ದೇವರು, ಕರ್ತನು ಒಬ್ಬನೇ. ಅಂದರೆ ಆತನು ನಿಮ್ಮ ಮತ್ತು ನನ್ನ ದೇವರು.
ಈ ನಂಬಿಕೆಯು ಬೈಬಲ್ನಲ್ಲಿ ಅವನಲ್ಲದೆ ಬೇರೆ ಯಾರೂ ಇಲ್ಲ ಎಂಬ ವಾಕ್ಯದಿಂದ ಮತ್ತಷ್ಟು ಬಲಗೊಳ್ಳುತ್ತದೆ. ಹಾಗೆಯೇ ಕುರಾನ್ನಲ್ಲೂ ಈಸಾ ನಬಿ ಅಲೈಹಿಸ್ಸಲಾಂ ಅವರು ತಮ್ಮ ಜನಾಂಗಕ್ಕೆ ಇದೇ ಸತ್ಯವನ್ನು ಹೇಳಿದರು. ಪ್ರತಿಯೊಬ್ಬ ಪ್ರವಾದಿಯನ್ನು ಅವರ ಜನಾಂಗಕ್ಕೆ ಕಳುಹಿಸಿದಾಗ ಅವರನ್ನು ಪವಾಡಗಳೊಂದಿಗೆ ಬೆಂಬಲಿಸಲಾಗಿತ್ತು. ಇತರ ಎಲ್ಲ ಪ್ರವಾದಿಗಳಂತೆಯೇ ಈಸಾ ನಬಿ ಅಲೈಹಿಸ್ಸಲಾಂ ಅವರಿಗೂ ಕುರಾನ್ ಮತ್ತು ಬೈಬಲ್ ಎರಡರಲ್ಲೂ ಉಲ್ಲೇಖಿಸಲಾದ ಪವಾಡಗಳಿದ್ದವು. ಅವುಗಳಲ್ಲಿ ಕೆಲವು ಎರಡೂ ಗ್ರಂಥಗಳಲ್ಲಿ ಸಾಮಾನ್ಯವಾಗಿದ್ದರೂ ಪ್ರತಿಯೊಂದು ಗ್ರಂಥಕ್ಕೂ ವಿಶಿಷ್ಟವಾದ ಕೆಲವು ಪವಾಡಗಳಿವೆ. ಉದಾಹರಣೆಗೆ ಸತ್ತವರನ್ನು ಎಬ್ಬಿಸುವುದು, ಚರ್ಮರೋಗಗಳನ್ನು ಗುಣಪಡಿಸುವುದು ಮತ್ತು ಕುರುಡರಿಗೆ ದೃಷ್ಟಿ ನೀಡುವುದು ಮುಂತಾದ ಪವಾಡಗಳು ಎರಡೂ ಗ್ರಂಥಗಳಲ್ಲಿ ಉಲ್ಲೇಖವಾಗಿವೆ. ಕುರಾನ್ನಲ್ಲಿ ಮಾತ್ರ ಉಲ್ಲೇಖಿಸಲಾದ ಪವಾಡಗಳು ಯಾವುವು? ತೊಟ್ಟಿಲಲ್ಲಿದ್ದಾಗ ಮಾತನಾಡಿದ ಪವಾಡ, ಜೇಡಿಮಣ್ಣಿನಿಂದ ಪಕ್ಷಿಯ ಆಕಾರವನ್ನು ಮಾಡಿ ಅದಕ್ಕೆ ಉಸಿರೂದಿದಾಗ ಅದು ದೇವರ ಇಚ್ಛೆಯಿಂದ ಜೀವಂತ ಪಕ್ಷಿಯಾಗಿ ಮಾರ್ಪಟ್ಟಿದ್ದು ಮತ್ತು ಶಿಷ್ಯರ ಕೋರಿಕೆಯ ಮೇರೆಗೆ ಸ್ವರ್ಗದಿಂದ ಆಹಾರ ತುಂಬಿದ ತಟ್ಟೆಯನ್ನು ಇಳಿಸಿದ್ದು ಕುರಾನ್ನಲ್ಲಿ ಕಂಡುಬರುತ್ತದೆ. ಕೊನೆಯದಾಗಿ ಕುರಾನ್ನಲ್ಲಿ ಅವರು ಶಿಲುಬೆಗೇರಿಸುವಿಕೆಯಿಂದ ಪಾರಾಗಿ ಸ್ವರ್ಗಕ್ಕೆ ಏರಿಸಲ್ಪಟ್ಟರು ಎಂದು ನಾವು ಕಾಣುತ್ತೇವೆ. ಬೈಬಲ್ನಲ್ಲಿ ಮಾತ್ರ ಉಲ್ಲೇಖಿಸಲಾದ ಪವಾಡಗಳನ್ನು ನೋಡುವ ಕ್ರಿಶ್ಚಿಯನ್ನರಿಗೆ ಇದು ಬಹುಶಃ ಆಶ್ಚರ್ಯವನ್ನುಂಟು ಮಾಡಬಹುದು. 5 ರೊಟ್ಟಿ ಮತ್ತು 2 ಮೀನುಗಳಿಂದ 5,000 ಜನರಿಗೆ ಆಹಾರ ನೀಡಿದ್ದು, ನೀರಿನ ಮೇಲೆ ನಡೆದಿದ್ದು ಮತ್ತು ಅಂಜೂರದ ಮರವನ್ನು ಶಪಿಸಿ ಒಣಗಿಸಿದ್ದು ಬೈಬಲ್ನಲ್ಲಿ ಮಾತ್ರ ಕಂಡುಬರುವ ಪವಾಡಗಳಾಗಿವೆ. ಅವರ ಪವಾಡಗಳ ಜೊತೆಗೆ ಅವರನ್ನು ವಿಶೇಷವಾಗಿಸಿದ ಇನ್ನೊಂದು ಗುಣವೆಂದರೆ ಅವರ ಅಪಾರ ದೈವಭಕ್ತಿ. ಅವರು ಅತ್ಯಂತ ಪ್ರಾಮಾಣಿಕತೆ ಮತ್ತು ಭಕ್ತಿಯಿಂದ ದೇವರನ್ನು ಆರಾಧಿಸುತ್ತಿದ್ದರು. ಕೆಲವೊಮ್ಮೆ ಅವರು ಪರ್ವತಗಳಲ್ಲಿ ಏಕಾಂತವಾಗಿದ್ದು ರಾತ್ರಿಯಿಡೀ ದೇವರಿಗೆ ಪ್ರಾರ್ಥಿಸುತ್ತಿದ್ದರು. ಬೈಬಲ್ ಕೂಡ ಅವರ ಪ್ರಾರ್ಥನೆಗಳ ಬಗ್ಗೆ ಮಾತನಾಡುತ್ತದೆ. ಇದೇ ರೀತಿ ಅನೇಕ ವಾಕ್ಯಗಳು ಈಸಾ ನಬಿ ಅಲೈಹಿಸ್ಸಲಾಂ ಅವರು ಹೇಗೆ ದೇವರನ್ನು ಆರಾಧಿಸಿದರು ಮತ್ತು ಪ್ರಾರ್ಥಿಸಿದರು ಎಂಬುದನ್ನು ವಿವರಿಸುತ್ತವೆ. ಅವರು ತಮಗಿಂತ ಶ್ರೇಷ್ಠನಾದವನಿಗೆ ಪ್ರಾರ್ಥಿಸುತ್ತಿದ್ದರು. ಅಸಹಾಯಕನಾಗಿ ಅಳುವ, ದೇವರಿಗೆ ಭಯಪಡುವ ಒಬ್ಬ ವಿನೀತ ದಾಸನ ಮನೋಭಾವ. ಎಲ್ಲಕ್ಕಿಂತ ಹೆಚ್ಚಾಗಿ ದೇವರು ತನ್ನನ್ನೇ ಆರಾಧಿಸುವುದನ್ನು ನೀವು ಬೈಬಲ್, ಕುರಾನ್ ಅಥವಾ ಇನ್ನಾವುದೇ ಗ್ರಂಥದಲ್ಲಿ ಕಾಣಲು ಸಾಧ್ಯವಿಲ್ಲ. ಬೈಬಲ್ನಲ್ಲಿನ ಇಂತಹ ವಾಕ್ಯಗಳು ಪ್ರಶ್ನಾರ್ಥಕ ಚಿಹ್ನೆಗಳಾಗಿ ಉಳಿದುಕೊಂಡು ಚರ್ಚ್ನ ಬೋಧನೆಗಳ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟುಹಾಕುತ್ತಲೇ ಇವೆ. ಅಂದಿನ ಇತರ ಜನರಿಂದ ಅವರ ವ್ಯಕ್ತಿತ್ವವನ್ನು ಪ್ರತ್ಯೇಕಿಸಿದ ಇನ್ನೊಂದು ವೈಶಿಷ್ಟ್ಯವೆಂದರೆ ಅವರ ಮಾತನಾಡುವ ಶೈಲಿ. ಸತ್ಯವನ್ನು ಅರ್ಥಮಾಡಿಸಲು ಅವರು ಸುಂದರವಾದ ಉಪಮೆಗಳನ್ನು ಬಳಸುತ್ತಿದ್ದರು. ಈಗ ನಾವು ಅವರ ಕಾಲದಲ್ಲಿ ನಮ್ಮನ್ನು ಕಲ್ಪಿಸಿಕೊಂಡು ಮತ್ತಾಯನ ಸುವಾರ್ತೆಯಲ್ಲಿ ಹೇಳಿದಂತೆ ಅವರ ಒಂದು ಉಪದೇಶವನ್ನು ಕೇಳೋಣ. ಆದಾಗ್ಯೂ ಸುಳ್ಳು ಪ್ರವಾದಿಗಳನ್ನು ಗುರುತಿಸಲು ಕುರಾನ್ ಅಂತಹ ಯಾವುದೇ ವಿಧಾನವನ್ನು ಹೇಳುವುದಿಲ್ಲ. ಏಕೆಂದರೆ ಇಸ್ಲಾಮಿಕ್ ನಂಬಿಕೆಯ ಪ್ರಕಾರ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಅಂತಿಮ ಪ್ರವಾದಿಯಾಗಿದ್ದಾರೆ. ಸ್ವಾಭಾವಿಕವಾಗಿ ಅಂತಹ ವಿಧಾನದ ಅಗತ್ಯವಿಲ್ಲ.
ಆದರೆ ಈ ಉದಾಹರಣೆಗಳ ಮೂಲಕ ಪ್ರವಾದಿ ಪರಂಪರೆಯು ತನ್ನೊಂದಿಗೆ ಕೊನೆಗೊಳ್ಳುವುದಿಲ್ಲ ಎಂದು ಈಸಾ ನಬಿ ಅಲೈಹಿಸ್ಸಲಾಂ ಅವರು ಸೂಚಿಸುತ್ತಾರೆ. ಭವಿಷ್ಯದಲ್ಲಿ ಇನ್ನೊಬ್ಬ ಪ್ರವಾದಿ ಬರಲಿದ್ದಾರೆ ಮತ್ತು ಅವರನ್ನು ಹೇಗೆ ಗುರುತಿಸಬೇಕು ಎಂಬುದನ್ನು ಅವರು ಸ್ಪಷ್ಟಪಡಿಸುತ್ತಾರೆ. ನಾವು ಈಗ ಅವರ ಪ್ರವಾದಿತ್ವದ ಮೂರನೇ ವರ್ಷದಲ್ಲಿದ್ದೇವೆ. 30ನೇ ವಯಸ್ಸಿನಿಂದ ತಮಗೆ ನೀಡಲಾದ ಸಂದೇಶವನ್ನು ಅವರು ತಾಳ್ಮೆ ಮತ್ತು ಧೈರ್ಯದಿಂದ ನಿರಂತರವಾಗಿ ಬೋಧಿಸುತ್ತಿದ್ದರು. ಆ ದಿನಗಳಲ್ಲಿ ಪಾಸೋವರ್ ಪೆಸಹ ಹಬ್ಬವು ಸಮೀಪಿಸುತ್ತಿತ್ತು. ಯಹೂದಿ ಧಾರ್ಮಿಕ ಮುಖಂಡರಿಗೆ ಈಸಾ ನಬಿ ಅಲೈಹಿಸ್ಸಲಾಂ ಅವರನ್ನು ಸಹಿಸಲಾಗಲಿಲ್ಲ. ಆದ್ದರಿಂದ ಅವರು ಅವರನ್ನು ಮುಗಿಸಲು ದಾರಿ ಹುಡುಕುತ್ತಾ ಸರ್ಕಾರಿ ಅಧಿಕಾರಿಗಳೊಂದಿಗೆ ಪಿತೂರಿ ನಡೆಸಿದರು. ಆದರೆ ಜನರಿಗೆ ಈಸಾ ನಬಿ ಅಲೈಹಿಸ್ಸಲಾಂ ಅವರ ಮೇಲಿದ್ದ ಪ್ರೀತಿ ಮತ್ತು ಬೆಂಬಲಕ್ಕೆ ಅವರು ಹೆದರಿದರು. ಆದ್ದರಿಂದ ರಹಸ್ಯವಾಗಿ ಸಂಚು ರೂಪಿಸಲು ನಿರ್ಧರಿಸಿದರು. ತನ್ನ ಜನರ ನಡುವಿನ ತನ್ನ ಕೊನೆಯ ದಿನಗಳು ಸಮೀಪಿಸುತ್ತಿವೆ ಎಂದು ಈಸಾ ನಬಿ ಅಲೈಹಿಸ್ಸಲಾಂ ಅವರಿಗೆ ಅನಿಸಿತು. ಆದರೆ ಅವರ ಬಗ್ಗೆ ಅವರಿಗೆ ಚಿಂತೆಯಾಗಿತ್ತು. ತಾನು ಹೋದ ನಂತರ ಏನಾಗುತ್ತದೆ? ಅವರು ಸತ್ಯ ನಿರಾಕರಣೆಯಲ್ಲಿ ಬದುಕುತ್ತಾರೆಯೇ? ಅವರಿಗೆ ಯಾರು ಮಾರ್ಗದರ್ಶನ ನೀಡುತ್ತಾರೆ? ಆದರೆ ಅವರಿಗೆ ಸಮಾಧಾನ ನೀಡುವ ಒಂದು ಜ್ಞಾನವಿತ್ತು. ಜನರು ಮಾರ್ಗದರ್ಶನವಿಲ್ಲದೆ ಉಳಿಯುವುದಿಲ್ಲ. ತನಗೆ ನಂತರ ಸಮಸ್ತ ಮಾನವಕುಲವನ್ನು ಸತ್ಯದತ್ತ ಕೊಂಡೊಯ್ಯಲು ಒಬ್ಬರು ಬರುತ್ತಾರೆಂದು ಅವರಿಗೆ ತಿಳಿದಿತ್ತು. ಇದು ಕುರಾನ್ ಮತ್ತು ಬೈಬಲ್ ಎರಡರಲ್ಲೂ ಉಲ್ಲೇಖವಾಗಿದೆ. ಯೋಹಾನನ ಸುವಾರ್ತೆಯಲ್ಲಿ ನಾವು ಈ ಭಾಗವನ್ನು ಕಾಣುತ್ತೇವೆ. ನೆನಪಿಡಿ, ಇನ್ನೊಂದು ಸ್ಥಳದಲ್ಲಿ ಸುಳ್ಳು ಪ್ರವಾದಿಯನ್ನು ಹೇಗೆ ಗುರುತಿಸಬೇಕೆಂದು ಅವರು ಉಲ್ಲೇಖಿಸಿದ್ದರು. ಈ ಭಾಗದಲ್ಲಿ ತನಗೆ ನಂತರ ಬರುವ ಅಂತಿಮ ಪ್ರವಾದಿಯನ್ನು ಹೇಗೆ ಗುರುತಿಸಬೇಕು ಎಂಬುದರ ಬಗ್ಗೆಯೂ ಅವರು ಸೂಚನೆ ನೀಡಿದರು. ಇದು ಖಂಡಿತವಾಗಿಯೂ ಅನಿರೀಕ್ಷಿತ. ಆದರೆ ಸೂಕ್ಷ್ಮವಾಗಿ ಗಮನಿಸಿದರೆ ಬೈಬಲ್ನಲ್ಲಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಉಲ್ಲೇಖವು ಸಂಪೂರ್ಣವಾಗಿ ಅವಶ್ಯಕವೆಂದು ಅವರಿಗೆ ತಿಳಿಯುತ್ತದೆ. ಏಕೆ? ಏಕೆಂದರೆ ಕ್ರಿಶ್ಚಿಯನ್ ದೃಷ್ಟಿಕೋನದಿಂದ ಎರಡು ಸಾಧ್ಯತೆಗಳಿವೆ. ಒಂದೋ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಿಜವಾದ ಪ್ರವಾದಿಯಾಗಿದ್ದರು, ಇಲ್ಲವೇ ಸುಳ್ಳು ಪ್ರವಾದಿಯಾಗಿದ್ದರು. ನಾವು ನೋಡಿದಾಗ ವಿಶ್ವದ ಜನಸಂಖ್ಯೆಯ ಕಾಲು ಭಾಗದಷ್ಟು ಜನರು ಅವರ ಧರ್ಮವನ್ನು ಅನುಸರಿಸುತ್ತಾರೆ ಮತ್ತು ಇತಿಹಾಸದುದ್ದಕ್ಕೂ ಕ್ರಿಶ್ಚಿಯನ್ ವಿದ್ವಾಂಸರು ಸೇರಿದಂತೆ ಅನೇಕ ಜನರು ಕ್ರಿಶ್ಚಿಯನ್ನರಾಗಿದ್ದು ನಂತರ ಇಸ್ಲಾಂಗೆ ಮತಾಂತರಗೊಂಡಿದ್ದಾರೆಂದು ನಾವು ಕಾಣುತ್ತೇವೆ. ಅವರು ನಿಜವಾದ ಪ್ರವಾದಿಯಾಗಿರದಿದ್ದರೆ ಈಸಾ ನಬಿ ಅಲೈಹಿಸ್ಸಲಾಂ ಅವರು ಜನರಿಗೆ ಅವರ ಬಗ್ಗೆ ಎಚ್ಚರಿಕೆ ನೀಡಬೇಕಾಗಿತ್ತು. ಅವರು ಭವಿಷ್ಯದಲ್ಲಿ ಇಂತಹ ವ್ಯಕ್ತಿ ಬರುತ್ತಾನೆ, ಅವನನ್ನು ನಂಬಬೇಡಿ ಎಂದು ಹೇಳಬೇಕಿತ್ತು. ಆದರೆ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ನಿಜವಾದ ಪ್ರವಾದಿಯಾಗಿದ್ದರೆ ಈಸಾ ನಬಿ ಅಲೈಹಿಸ್ಸಲಾಂ ಅವರು ನನ್ನ ನಂತರ ಈ ಗುಣಗಳಿರುವ ಪ್ರವಾದಿ ಬರುತ್ತಾರೆ, ಅವರು ನಿಮ್ಮನ್ನು ಸನ್ಮಾರ್ಗಕ್ಕೆ ಕೊಂಡೊಯ್ಯುತ್ತಾರೆ, ನೀವು ಅವರನ್ನು ಅನುಸರಿಸಬೇಕು ಎಂದು ಹೇಳಬೇಕಿತ್ತು. ನಾವು ಮೊದಲೇ ಚರ್ಚಿಸಿದಂತೆ ಬೈಬಲ್ನ ವಿವಿಧ ವಾಕ್ಯಗಳಲ್ಲಿ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಗ್ಗೆ ಭವಿಷ್ಯ ನುಡಿಯಲಾಗಿದೆ ಎಂದು ಅನೇಕ ವಿದ್ವಾಂಸರು ವಿವರಿಸಿ ಸಾಬೀತುಪಡಿಸಿದ್ದಾರೆ. ಆದ್ದರಿಂದ ತನಗೆ ನಂತರ ಒಬ್ಬ ಪ್ರವಾದಿ ಬರುತ್ತಾರೆಂದು ಈಸಾ ನಬಿ ಅಲೈಹಿಸ್ಸಲಾಂ ಅವರಿಗೆ ತಿಳಿದಿತ್ತು ಮತ್ತು ಅದು ಅವರ ಕೊನೆಯ ದಿನಗಳಲ್ಲಿ ಅವರಿಗೆ ದೊಡ್ಡ ಸಮಾಧಾನವಾಗಿತ್ತು. ಅಂತಿಮವಾಗಿ ಪಾಸೋವರ್ ಸಮಯ ಬಂದಿತು ಮತ್ತು ಈ ವಿಶೇಷ ದಿನವು ಈಸಾ ನಬಿ ಅಲೈಹಿಸ್ಸಲಾಂ ಅವರಿಗೆ ಒಂದು ಮಹತ್ವದ ತಿರುವಾಗಿತ್ತು.
ಆಗ ಸೈನಿಕರು ಅವರನ್ನು ಬಂಧಿಸಿದರು. ಒಂದೇ ಘಟನೆಯನ್ನು ವಿವರಿಸುವ ಎರಡು ವಿಭಿನ್ನ ಸುವಾರ್ತೆಗಳಲ್ಲಿ ನಾವು ಸಂಪೂರ್ಣವಾಗಿ ವಿರುದ್ಧವಾದ ಎರಡು ನಿಲುವುಗಳನ್ನು ಕಾಣುತ್ತೇವೆ. ಮತ್ತಾಯನ ಸುವಾರ್ತೆಯು ಯೇಸು ಶಾಂತಿಯುತವಾಗಿ ಶರಣಾಗುವುದನ್ನು ಮತ್ತು ಹಿಂಸೆಯನ್ನು ಬಳಸದಂತೆ ತನ್ನ ಶಿಷ್ಯರಿಗೆ ಹೇಳುವುದನ್ನು ಚಿತ್ರಿಸಿದರೆ, ಯೋಹಾನನ ಸುವಾರ್ತೆಯು ಅವರು ಹೆಚ್ಚು ಅಧಿಕಾರವನ್ನು ಪ್ರದರ್ಶಿಸಿ ತಮ್ಮ ಸ್ಥಾನವನ್ನು ಸ್ಥಾಪಿಸುವುದನ್ನು ಚಿತ್ರಿಸುತ್ತದೆ. ಎರಡೂ ಸುವಾರ್ತೆಗಳು ದೇವಪ್ರೇರಿತವೆಂದು ಕ್ರಿಶ್ಚಿಯನ್ನರು ನಂಬಿದರೂ ಘಟನೆಗಳಲ್ಲಿನ ವ್ಯತ್ಯಾಸಗಳು ಯಾವಾಗಲೂ ಒಂದು ರಹಸ್ಯವಾಗಿಯೇ ಉಳಿದಿವೆ. ಹಾಗಾದರೆ ಅವರ ಬಂಧನದ ನಂತರ ಏನಾಯಿತು? ಇಸ್ಲಾಮಿಕ್ ಗ್ರಂಥಗಳ ಪ್ರಕಾರ ಅಧಿಕಾರಿಗಳು ಈಸಾ ನಬಿ ಅಲೈಹಿಸ್ಸಲಾಂ ಅವರು ತಂಗಿದ್ದ ಸ್ಥಳವನ್ನು ಪತ್ತೆಹಚ್ಚಿ ಅವರನ್ನು ಬಂಧಿಸಲು ಬಂದಾಗ ಅವರು ಅಲ್ಲಿಂದ ಅದೃಶ್ಯರಾಗಿದ್ದರು. ದೇವರು ಆ ಕ್ರೂರರಿಂದ ಅವರನ್ನು ರಕ್ಷಿಸಿ ಅದ್ಭುತವಾಗಿ ಸ್ವರ್ಗಕ್ಕೆ ಏರಿಸಿದನು. ಆದರೆ ಅವರಿಗೆ ಇದರ ಅರಿವಿರಲಿಲ್ಲ, ಏಕೆಂದರೆ ಅವರ ಮುಂದೆ ಇದ್ದದ್ದು ಈಸಾ ನಬಿ ಅಲೈಹಿಸ್ಸಲಾಂ ಅವರಂತೆಯೇ ಕಾಣುವ ಯೂದಾಸನಾಗಿದ್ದನು. ದೇವರು ಯೂದಾಸನಿಗೆ ಈಸಾ ನಬಿ ಅಲೈಹಿಸ್ಸಲಾಂ ಅವರ ರೂಪವನ್ನು ನೀಡಿದನು. ಹಾಗಾಗಿ ತಕ್ಷಣವೇ ಅವನನ್ನು ಬಂಧಿಸಲಾಯಿತು. ನಾನು ಈಸಾ ಅಲ್ಲ ಎಂದು ಯೂದಾಸನು ಹತಾಶೆಯಿಂದ ಕಿರುಚಿದರೂ ಯಾರೂ ಅವನನ್ನು ನಂಬಲಿಲ್ಲ. ಭಯ ಮತ್ತು ಹತಾಶೆಯಲ್ಲಿ ಆ ದೇಶದ್ರೋಹಿಯನ್ನು ಶಿಲುಬೆಗೇರಿಸಿ ಗಲ್ಲಿಗೇರಿಸಲಾಯಿತು. ಈಸಾ ನಬಿ ಅಲೈಹಿಸ್ಸಲಾಂ ಅವರಿಗೆ ಏನಾಯಿತು ಎಂಬುದರ ಕುರಿತು ಕುರಾನ್ನಲ್ಲಿ ಸರ್ವಶಕ್ತನಾದ ದೇವರು ಹೇಳುತ್ತಾನೆ. ಇಸ್ಲಾಂನಲ್ಲಿ ಈಸಾ ನಬಿ ಅಲೈಹಿಸ್ಸಲಾಂ ಅವರು ಸ್ವರ್ಗದಲ್ಲಿದ್ದಾರೆಂದು ನಂಬಲಾಗಿದೆ. ಆದರೆ ಬೈಬಲ್ನಲ್ಲಿ ಕಥೆಯ ಈ ಭಾಗವನ್ನು ಹೀಗೆ ವಿವರಿಸಲಾಗಿದೆ. ಯೇಸುವನ್ನು ಶಿಲುಬೆಗೇರಿಸಿದ ಸೈನಿಕರು ಅವರನ್ನು ಗೇಲಿ ಮಾಡಿ ಅವಮಾನಿಸಿದರು. ಕೊನೆಗೆ ಯೇಸು ಗಟ್ಟಿಯಾಗಿ ಕೂಗಿದರು, ನನ್ನ ದೇವರೇ, ನನ್ನ ದೇವರೇ, ನೀನು ನನ್ನನ್ನು ಏಕೆ ಕೈಬಿಟ್ಟೆ? ಗೇಲಿ ಮತ್ತು ಅವಮಾನದ ನಡುವೆ ದೇವರ ವಿರುದ್ಧದ ಬಂಡಾಯದಂತೆ ತೋರುವ ಮಾತುಗಳನ್ನು ಹೇಳಿ ಸಾಯುವುದೇ? ದೇವರು ಎಂದು ಪರಿಗಣಿಸಲ್ಪಡುವ ವ್ಯಕ್ತಿಗೆ ಇಂತಹ ಅಂತ್ಯ ಬಂದಿದ್ದು ವಿಚಿತ್ರವೆನಿಸುವುದಿಲ್ಲವೇ? ಜನರನ್ನು ದೇವರತ್ತ ಕೊಂಡೊಯ್ಯಲು ಮತ್ತು ಅವರ ಬೋಧನೆಗಳನ್ನು ಪ್ರಚಾರ ಮಾಡಲು ಜೀವನವನ್ನು ಮುಡಿಪಾಗಿಟ್ಟ ವ್ಯಕ್ತಿಯ ಬಗ್ಗೆ ನಾವು ಮಾತನಾಡುತ್ತಿದ್ದೇವೆ. ಕಥೆಯ ಅನೇಕ ಭಾಗಗಳಲ್ಲಿ ಇಸ್ಲಾಂ ಹೇಳುವ ಕಥೆಯೇ ಹೆಚ್ಚು ನಿಖರವಾದ ಚಿತ್ರಣವನ್ನು ನೀಡುತ್ತದೆ ಎಂದು ನಿಮಗೆ ಅನಿಸುವುದಿಲ್ಲವೇ? ದೇವರು, ದೇವರ ಮಗ ಎಂಬಂತಹ ಬಿರುದುಗಳ ಬದಲು ಪ್ರವಾದಿ, ದೇವದೂತ ಎಂದು ಬದಲಾಯಿಸಿದಾಗ ಅಸ್ಪಷ್ಟತೆ ಮಾಯವಾಗುತ್ತದೆ. ಹಳೆಯ ಒಡಂಬಡಿಕೆಯ ಪ್ರವಾದಿಗಳಂತೆ ದೇವರು ಒಬ್ಬನೇ ಎಂದು ಈಸಾ ನಬಿ ಅಲೈಹಿಸ್ಸಲಾಂ ಅವರು ಪುನರುಚ್ಚರಿಸಿದರು ಮತ್ತು ದೇವರನ್ನು ನಮ್ಮ ದೇವರು ಎಂದು ತಮ್ಮ ಜನರಿಗೆ ಪರಿಚಯಿಸಿದರು. ಈಗ ಬೈಬಲ್ ಪ್ರಕಾರದ ಕಥೆಗೆ ಹಿಂತಿರುಗೋಣ. ಯೇಸು ಮರಣ ಹೊಂದಿ 3 ದಿನಗಳ ನಂತರ ಪುನರುತ್ಥಾನಗೊಂಡು ನಂತರ ಸ್ವರ್ಗಕ್ಕೆ ಏರಿಸಲ್ಪಟ್ಟರು. ಇಲ್ಲಿಯೇ ಇಸ್ಲಾಂ ಮತ್ತು ಕ್ರಿಶ್ಚಿಯನ್ ಧರ್ಮದ ನಡುವಿನ ಒಂದು ಸಾಮಾನ್ಯ ಅಂಶವನ್ನು ನಾವು ಕಾಣುತ್ತೇವೆ. ಯುಗದ ಅಂತ್ಯದಲ್ಲಿ ಈಸಾ ನಬಿ ಅಲೈಹಿಸ್ಸಲಾಂ ಭೂಮಿಗೆ ಹಿಂತಿರುಗುತ್ತಾರೆಂದು ಎರಡೂ ಧರ್ಮಗಳು ನಂಬುತ್ತವೆ. ಅವರು ಭೂಮಿಗೆ ಬಂದು ಮಾನವಕುಲವನ್ನು ಅವರು ಸಿಲುಕಿರುವ ವಿಪತ್ತಿನಿಂದ ಪಾರುಮಾಡುತ್ತಾರೆ.
ಜನರ ಭೌತಿಕ ಮತ್ತು ಶಾಶ್ವತ ಜೀವನವನ್ನು ನಾಶಮಾಡುವ ಸಿದ್ಧಾಂತಗಳ ವಿರುದ್ಧ ಅವರು ಹೋರಾಡುತ್ತಾರೆ ಮತ್ತು ಅವರನ್ನು ಸನ್ಮಾರ್ಗಕ್ಕೆ ಕೊಂಡೊಯ್ಯುತ್ತಾರೆ. ಇದಲ್ಲದೆ ಇಸ್ಲಾಂ ಪ್ರಕಾರ ಈಸಾ ನಬಿ ಅಲೈಹಿಸ್ಸಲಾಂ ಅವರು ಕ್ರಿಶ್ಚಿಯನ್ ಧರ್ಮದ ನಿಜವಾದ ಸಾರವನ್ನು ಜನರಿಗೆ ತೋರಿಸುತ್ತಾರೆ ಮತ್ತು ಆ ಧರ್ಮವನ್ನು ಸುಳ್ಳು ಮತ್ತು ಮೂಢನಂಬಿಕೆಗಳಿಂದ ಶುದ್ಧೀಕರಿಸುತ್ತಾರೆ. ಅಂದರೆ ಎಲ್ಲಾ ಪ್ರವಾದಿಗಳ ಸಾಮಾನ್ಯ ಸಂದೇಶವಾದ ಇಸ್ಲಾಂನತ್ತ ಅವರನ್ನು ಕೊಂಡೊಯ್ಯುತ್ತಾರೆ. ಪ್ರವಾದಿ ಸರಪಳಿಯ ಕೊನೆಯ ಕೊಂಡಿಯಾದ ಮುಹಮ್ಮದ್ ನಬಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಮಾರ್ಗಕ್ಕೆ ಅವರನ್ನು ನಡೆಸುತ್ತಾರೆ. ನ್ಯಾಯತೀರ್ಪಿನ ದಿನದಂದು ಎಲ್ಲಾ ಕ್ರಿಶ್ಚಿಯನ್ನರ ಮುಂದೆ ಈಸಾ ನಬಿ ಅಲೈಹಿಸ್ಸಲಾಂ ಅವರು ತಮ್ಮ ರಕ್ಷಕನಾದ ದೇವರೊಂದಿಗೆ ಸತ್ಯವನ್ನು ಮಾತನಾಡುತ್ತಾರೆ. ಸೂರಾ ಅಲ್ ಮಾಯಿದಾದಲ್ಲಿ ಈ ದೃಶ್ಯವನ್ನು ಹೀಗೆ ವಿವರಿಸಲಾಗಿದೆ.
وإذ قال الله يا عيسى ابن مريم أأنت قلت للناس اتخذوني وأمي إلهين من دون الله؟ قال سبحانك ما يكون لي أن أقول ما ليس لي بحق، إن كنت قلته فقد علمته، تعلم ما في نفسي ولا أعلم ما في نفسك، إنك أنت علام الغيوب. ما قلت لهم إلا ما أمرتني به أن اعبدوا الله ربي وربكم، وكنت عليهم شهيدا ما دمت فيهم، فلما توفيتني كنت أنت الرقيب عليهم، وأنت على كل شيء شهيد.